ಇಲ್ದಿದ್ರೆ ನಾವು ಪ್ರಯೋಗ ಮಾಡ್ತಾ ಇದ್ದೀವಿ. ಮತ್ತು ನಮಗೂ ಅದನ್ನ ನೋಡ್ತಾ ಇದ್ದಾಗ ಜನರಿಗೆ ಮಾಡೆಲ್ ಬೇರೆ ಬೇರೆ ಕೊಡ್ಬೋದಲ್ಲ.
ಹೌದೌದು.
ನೋಡಿ, ಅಲ್ಲಿ ಹೋಗಿ ಮಾಡಿ, ಇಲ್ಲಿ ಹೋಗಿ ಮಾಡಿ.
ಈ ಗುಂಪು ಬಳೆಯಲ್ಲಿ ಏನಾದ್ರು ಸರ್ ಮಲ್ಟಿಪ್ಲೈ ಆಗ್ತಾ ಇರ್ತಲ್ಲ ಸರ್ ವರ್ಷ ವರ್ಷ.
ಯಾವುದು?
ಇದು ಮರಿ ಹತ್ತಿರದು.
ಮಲ್ಟಿಪ್ಲೈ ಆಗ್ತಾ ಇದೆ. ಇದು ಮೊನ್ನೆ ಒಂದು ಲೈಟಾಗಿ ಸ್ವಲ್ಪ ಮಳೆ ಬಂತಿಲ್ಲಿ.
ಹೌದು, ಮೊನ್ನೆ ಈ ಕಡೆ ಗದ್ಗೆ ಸೈಡಲ್ಲಿ ಮಳೆ.
ಮಳೆ ಬಂದಿದೆ ಅಂತ ಸರ್, ಮಳೆ ಬಂದಿದೆ ಅಂತ.
ಇರುವಾಗಲೂ.
ಮಳೆ ಬಂದಿದೆ.
ಸರ್, ಇಷ್ಟು ಒದ್ದೆ ಇದೆಯಲ್ಲ, ನೀರು ಹಾಯಿಸಿರೋದಾ?
ಮಳೆ ಬಂದಿದೆ ಅಂತ.
4, 5 ಅಡಿ ಇದೆ.
ಮಳೆ ನೋಡಿ ಸರ್, ಏನಿಲ್ಲ, ಗೊಬ್ಬರ ಇಲ್ಲ ಅಂದ್ರೆ ಯಾವ ಥರ ಬೆಳೆಬೇಕು?
ಹ್ಞೂ.
ಪನ್ನೀರ್ ಮಾತ್ರ ಹೇಳಿದ್ರು.
ಹಾಂ.
1 ಕ್ವಿಂಟಲ್ ಮನೆ, 1 ಕ್ವಿಂಟಲ್ ಗೋಶಾಲೆ.
ಹ್ಞೂ. ನಿಜ.
ಹಣ್ಣುಗಳು ಮಾಡ್ಕೋಬೋದು. ಹಣ್ಣು.
ಹಂಗೆ ಹೋಗ್ಬೋದಾಯ್ತು ಅವ್ರಿಗೆ.
ಪೆಪ್ಪರು ನಾವು ಹಾಕ್ಬೋದಲ್ಲ ಅದು ತೆಂಗಿನ ಮರಕ್ಕೆ?
The problem ಏನಂದರೆ.
ಹ್ಮ್.
ಹಣ ಹೊಡ್ಬರ್ತದೆ.
ಆಮೇಲೆ.
98ರಲ್ಲಿ ಬಿಟ್ಟೋದದ್ದು 2025 ನನಗೆ ವಾಪಸ್ ಬಂದದ್ದು ಹೇಳಿದ್ನಲ್ಲ, ಅದೇ ಹಂಗೆ.
ಏನೆಲ್ಲ ಕನ್ನೇರಿ ಮಠ ಅಂತೇಳಿ.
ಭಯಂಕರ
ಫ್ರೂಟ್ಸ್ ಗಿಡಗಳೇ ಇದೆ ಎಲ್ಲ.
ಫ್ರೂಟ್ಸ್ ಗಿಡ ಅಲ್ಲ, ಅದಕ್ಕೆ.
ಹ್ಞೂ, ಭಾಗಮ್ಮನಾಗ ಮನೆಯವರು ಭಾಗಮ್ಮ. ಇಲ್ಲ ಇಲ್ಲ, ಮಾಡಿದ್ದಾರೆ.
ಬಾಳೆಹಣ್ಣು ತಿಂದೇ ತಿಂತೀವಿ, ಸಿಪ್ಪೆ ಬಿಸಾಕ್ತೀವಿ. ಸಿಪ್ಪೆ ತಿನ್ನಿ, ತುಂಬ ಒಳ್ಳೆಯದು. ಯಾರಿಗಾದ್ರೂ ಪೈಲ್ಸ್ ಪ್ರಾಬ್ಲಮ್ ಇದೆ, ಆರೋಗ್ಯದ ಸಮಸ್ಯೆ ಇದೆ ಅನ್ನೋರು ಒಂದು ಏಲಕ್ಕಿ ಬಾಳೆಹಣ್ಣನ್ನು ನೀರೊಳಗೆ ಹಾಕಿ ಬೆಳಿಗ್ಗೆ ಎದ್ದು ಹಣ್ಣು ಸಿಪ್ಪೆ ಸಮೇತ ತಿನ್ನಿ, ಮೋಷನ್ ಎಲ್ಲ ಕ್ಲೀನ್ ಆಗುತ್ತೆ. ಆಯಿತಾ? ಅದು ಬಾಳೆಹಣ್ಣು ಸಿಪ್ಪೆಗೆ ಎಷ್ಟು ಶಕ್ತಿ ಇದೆ. ಹಣ್ಣಿಗೆ ಇರೋಷ್ಟಕ್ಕಿಂತ 10 ಪಟ್ಟು ಶಕ್ತಿ ಇರೋದು ಸಿಪ್ಪೆಗೆ.
ಮತ್ತೆ.
ಆ ಹಣ್ಣನ್ನು ರಕ್ಷಣೆ ಮಾಡುವಂಥ ಸಿಪ್ಪೆಗೆ ಎಷ್ಟು ಶಕ್ತಿ ಇದೆ. ಎಲ್ಲದೂ ಸಿಪ್ಪೆನ ತಿನ್ನಕ್ಕೆ ಅಭ್ಯಾಸ ಮಾಡಿ. ಆ ಕಿತ್ಲೆ ಹಣ್ಣು ಸಿಪ್ಪೆ ಇದೆಯಲ್ಲ, ಅದನ್ನ ಆರಿಸಿ ಇಟ್ಕೊಳ್ಳಿ, ಒಣಗಲಿ. ಸ್ನಾನ ಮಾಡುವಾಗ ಕಡಲೆ ಹಸಿರು ಜೊತೆಗೆ ಆ ಸಿಪ್ಪೆನ ಮುಳುಗಿಸಿ ಇಟ್ಬಿಡಿ, ಒಂದು 15 ನಿಮಿಷ ಮುಗಿತು. ಅದನ್ನೇ ಬ್ರಷ್ ಥರ ಮಾಡ್ಕೊಂಡು ಸ್ನಾನ ಮಾಡಿ, ಸ್ಕಿನ್ ಅಷ್ಟು ಚೆನ್ನಾಗಿ. ಮತ್ತು ಎಲ್ಲ ಇದು ಸೌತೆಕಾಯಿ ಇರುತ್ತೆ, ಸಿಪ್ಪೆ ಸಮೇತ ತಿನ್ನಿ. ಫೈಬರಲ್ಲಿ ಎರಡು ಥರ ಫೈಬರ್ ಇದೆ, ಒಂದು ಕರಗುವಂಥ ಫೈಬರು, ಕರಗದೇ ಇರುವಂಥ ಫೈಬರು. ಕರಗದೇ ಇರುವಂಥ ಫೈಬರು ನಿಮ್ಮ ದೇಹವನ್ನು ಶುದ್ಧ ಮಾಡ್ಕೊಂಡು ಬರ್ತದೆ. ಹಾಗೆ ಬಾಳೆಹಣ್ಣು ಸಿಪ್ಪೆಯನ್ನಾದರೂ ಇದ್ರೊಳಗಡೆ ಹಾಕ್ಬಿಡಿ. ಅದು ಏನಾಗ್ತದೆ, ಸ್ವಲ್ಪ ನೀರು ಹಾಕಿ ಅದಕ್ಕೆ, ಆಮೇಲೆ ಸ್ವಲ್ಪ ಸೋಪ್ ಆಯಿಲ್ ಅಥವಾ ಸೋಪ್ ಪೌಡರ್ ಹಾಕ್ಬಿಡಿ, ಮರದಲ್ಲಿ ತೂರು ಹಾಕಿ ಇಟ್ಬಿಡಿ. ಅದು ಕೆಟ್ಟು ವಾಸನೆ ಬರೋಕ್ಕೆ ಶುರು ಆಗ್ತದೆ. ಎಲ್ಲ ಟ್ರ್ಯಾಪ್ ಎಲ್ಲ ಬರ್ತದೆ ಇದ್ರೊಳಗೆ, ಹುಳಗಳೆಲ್ಲ ಬಂದು ಆಕರ್ಷಣೆ ಇಲ್ಲಿ ಬೀಳ್ತದೆ. ಇಲ್ಲಿ ಬಿದ್ದು, ಇಲ್ಲಿ ತೂತಲ್ಲಿ ಬಂದು ಬಿದ್ದು ಅದು ಮೇಲೆ ಹತ್ತಕ್ಕಾಗಲ್ಲ, ಯಾಕೆಂದ್ರೆ ಸೋಪ್ ಆಯಿಲ್ ಇರ್ತದೆ, ಕಾಲಿಗೆಲ್ಲ ಸೋಪ್ ಹತ್ಕೊಂಡು ಮೇಲೆ ಹತ್ತಲ್ಲ, ಎಲ್ಲ ಅಲ್ಲಿ ಸಾಯ್ತದೆ. ಅಥವಾ ಒಂದು ಬಾಳೆಹಣ್ಣನ್ನೇ ಹಾಕಿ, ಬಾಳೆಹಣ್ಣನ್ನ ಕಟ್ ಮಾಡಿಬಿಟ್ಟು ಅದನ್ನ ಒಳಗಡೆ ಹಾಕ್ಬಿಟ್ಟು ಇಟ್ಬಿಡಿ. ಒಂದು 15 ದಿನಕ್ಕೆ ಒಂದು ಸಲ ಬದಲಾಯಿಸಿ. ನೀವು ಟೊಮೆಟೊ ಹಾಕಿ, ನಮ್ಮ ಮನೇಲಿ ಏನೋ ಟೆರೇಸ್ ಗಾರ್ಡನ್ ಮಾಡೋರು ಏನೇ ಮಾಡಿ, ಸರ್ಕಾರದಿಂದ ತಂದ ಟ್ರ್ಯಾಪ್ ಹಾಕಿದ್ರೆ ಅದಕ್ಕೂ ಡಬ್ಬಕ್ಕೂ ದುಡ್ಡು, ಟ್ರ್ಯಾಪ್ಗೂ ದುಡ್ಡು, ಅದು ಸ್ಮೆಲ್ ಹೋದ್ಮೇಲೆ ಇನ್ನೊಂದು ಟ್ರ್ಯಾಪ್ ತಂದು ಹಾಕಿ. ಇದು ಯಾವುದೇ ಮಿತ್ರ ಕೀಟಗಳನ್ನು ಕೊಲ್ಲಲ್ಲ, ಇದು ಎಲ್ಲ ಶತ್ರು ಕೀಟಗಳನ್ನ ಕೊಲ್ತದೆ. ಕೃಷಿಯಲ್ಲಿ ಎರಡು ಹುಳಗಳಿದೆ, ಕೀಟಗಳಿದೆ, ಮಿತ್ರ ಕೀಟಗಳು, ಶತ್ರು ಕೀಟ. ಅದಕ್ಕೆ ನಿಮ್ಮ ತೋಟದಲ್ಲಿ ಏನು ಮಾಡ್ಬೇಕಂದ್ರೆ 9 ಗಂಟೆ ಮೇಲೆ ಲೈಟನ್ನು ಆನ್ ಮಾಡಬಾರ್ದು, ನೀವು ಆಫ್ ಮಾಡಿಬಿಡಬೇಕು. 9 ಗಂಟೆ ಮೇಲೆ ಲೈಟ್ ಆನ್ ಮಾಡಿದ್ರೆ ಮಿತ್ರ ಕೀಟಗಳೆಲ್ಲ ಸತ್ತೋಗ್ತದೆ. ಅದಕ್ಕೆ ಶತ್ರು ಕೀಟಗಳನ್ನ ಮಿತ್ರ ಕೀಟಗಳು ತಿನ್ಬೇಕಾದ್ರೆ 9 ಗಂಟೆಗೆ ಲೈಟನ್ನು ಆಫ್ ಮಾಡಬೇಕು. ಈ ಥರ ಡಬ್ಬ ಒಂದು ಮಾಡಿಕೊಂಡು ಮಾವಿನ ಗಿಡದ ಟೈಮಲ್ಲಿ ಮಾವಿನ ಗಿಡಕ್ಕೆ ತೂಗಾಕಿ, ಆಮೇಲೆ ಟೊಮೆಟೊ ಹಣ್ಣು, ಬದನೆಕಾಯಿ, ಏನೇ ಸೌತೆಕಾಯಿ ಯಾವುದೇ ಒಂದು ಹುಳ ಬೀಳ್ತದಲ್ಲ ಅದಕ್ಕೆ ಇದನ್ನ ಮಾಡ್ತಾರೆ. ಸುಲಭ ಅಲ್ವಾ? ಒಂದು ಬಾಳೆಹಣ್ಣು ಹಾಕ್ಬೋದಲ್ವಾ? ಹೊಟ್ಟೆಗೆ 10 ಹಾಕೋಬೋದು, ಇಲ್ಲೂ ಒಂದು ಹಾಕಿದ್ರೆ ಇನ್ನೂ 100 ಹಣ್ಣು ಹಾಕೋಷ್ಟು ಹಣ್ಣು ಎಲ್ಲಿ ಬೆಳೀತದೆ?
ಬೆಳೀತದೆ. ಕೋತಿಗಳೆಲ್ಲ ಶಾಪ ಆಗ್ತಿದ್ವು ಅಂತೆ, ನಮ್ಮನ್ನ ಕಲ್ಲು ತಗೊಂಡು ಹೊಡಿತಾನೆ, ಕಲ್ಲು ತಗೊಂಡು ಹೊಡಿತಾನೆ. ಯಾರು? ರೈತ. ಸತ್ತೋಗ್ಲಿ ಅವನು. ಒಂದಿನ ಅವನು ಸತ್ತೇ ಹೋಗ್ಬಿಟ್ಟ. ಆಮೇಲೆ ಗೊತ್ತಾಯ್ತು ಈ ಗಿಡ ನಡ್ತಾ ಇದ್ದಿದೆ ಇವನೇ ಸತ್ತೋದ್ನಲ್ಲ ಅಂತ. ನಮಗೂ ಅನ್ನಿಸ್ತದೆ ಮನೇಲಿ ತಾತ ಅಜ್ಜಿ ಏನು ಗುಯ್ಯ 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 ಅಂತ ಇರ್ತಾರೆ ಯಾವಾಗಲೂ ಅಂತ ಅಂತ ಇರ್ತಾ ಇಲ್ವಾ ವಯಸ್ಸಾದವರು? ಅವ್ರು ಹೋದ್ಮೇಲೆ ಗೊತ್ತಾಗ್ತದೆ ನಿಮ್ಮ ಮನೆಗೆ 25,000 ರೂಪಾಯಿ ಕೊಟ್ಟು ವಾಚ್ಮನ್ ಇಡ್ಬೇಕು. ಇಡ್ಬೇಕಾ? ನಿಮ್ಮ ಮಕ್ಕಳನ್ನೆಲ್ಲ ಅವನೇ ನೋಡ್ಕೋತಿದ್ನಾ? ನಿಮ್ಗೇನು ಅನಿಸ್ತದೆ? ಏ ಯಾವಾಗಲೂ ಪಿರಿ ಪಿರಿ ಕಡೆ ಇದು. ಬನ್ನಿ ಹೊರಟು. ಫುಲ್ ರಶ್ ಕಾಣಬೇಕು. ಅವ್ನು ಡೇಟ್ ಇಲ್ಲದೆ ಇದ್ರು ಕೋರ್ಟ್ ಇರೋ ಸುಮ್ಮನೆ ಅವ್ನು ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಲಾಯರ್ ನೋಡು ಅವ್ನ ಹಿಂದ್ಗಡೆ ಎಷ್ಟು ಜನ ಹೋಯ್ತವ್ರೆ ಅಂತ. ಇದೆಲ್ಲ ಕೆಲವು ಟ್ರಿಕ್ಸ್ ಅದ. ಅಲ್ಲಿಗೆ ಹೋದಾಗ್ಲೂ 4 ಜನ ಮಾತಾಡ್ಸಿದ್ರೆ ಖುಷಿ ಆಗೋಗ್ತದೆ ಅವ್ರಿಗೆ. ಓ ನಮ್ಮ ಬಗ್ಗೆ ವಕೀಲರು ಇದ್ದಾರಲ್ಲ ಇಲ್ಲಿ, ನೋಡೋಣ ಏನಾದರೂ ಒಂದು ಟ್ರೈ ಮಾಡೋಣ ಅಂತ. ಆಗ ವಕೀಲನ ಖುಷಿ ಆಗೋಗ್ತದೆ, ಇಷ್ಟು ಜನ ನನ್ನ ಪರ ಮಾತಾಡ್ತಾ ಇದ್ದಾರಲ್ಲ, ಯಮನ್ನ ನಾನು ಪ್ರಶ್ನೆ ಮಾಡ್ತೀನಿ, ನಿಮ್ಮ ಪರವಾಗಿಲ್ಲ ವಕಾಲತ್ ಹಾಕ್ತೀನಿ ನಾನು ಅಂತಾನೆ ಲಾಯರು. ಇವರು ಖುಷಿಯಾಗೋಗ್ತದೆ, ಓ ಹೆಂಗೋ ಒಬ್ರು ವಕೀಲರವರೇ ನಮ್ಮ ಬಗ್ಗೆ ವಕಾಲತ್ ಹಾಕಿದ್ರೆ ನಾವು ಗೆಲ್ಬೋದಲ್ಲ ಅಂತ. ಆಗ ಅವ್ರು ಏನು ಮಾಡ್ತಾರೆ, ಡಿಪಾರ್ಟ್ಮೆಂಟಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಾಗಲಿ ತೋಟಗಾರಿಕೆಯಲ್ಲಾಗಲಿ ಅವ್ರು ಏನು ಮಾಡ್ತಾರೆ, ಒಂದೇ ಒಂದು ಸಲ ಡೇಟ್ ಕೊಟ್ಬಿಡ್ತಾರೆ. ಆಗೆಲ್ಲ 50-60 ಜನ ಇರ್ತಾರೆ. ಆಗ ನನಗೆ ನನಗೆ ಅಂತೇಳಿ ಫಸ್ಟ್ ಫಸ್ಟ್ ಅವ್ರು ತಗೊಂಡೋಗೋರು ಹೋಗ್ಲಿ ಅಂತ. ಅದೇ ಒಬ್ಬನಿಗಾದ್ರೆ ಬೇಡ ಅಂದ್ಬಿಟ್ಟು ಅವ್ನು ರಿಜೆಕ್ಟ್ ಮಾಡ್ಬಿಡ್ತಾನೆ, ಇನ್ನೊಂದು ದಿನ ಬರ್ತೀನಿ ಅಂತಾನೆ. ಎಲ್ಲ ಜನ ಜಾಸ್ತಿ ಇದ್ದಾಗ ಅವ್ನು ಬೇಡವಾ, ನನಗೆ ತಗೋ ನನಗೆ ಕೊಡು ಅಂತಾನೆ. ಅದಕ್ಕೆ ಅವ್ರು ಅದೆಲ್ಲ ಒಂದು ನಿಮ್ಮ ಮೈಂಡನ್ನು ತಿಳ್ಕೊಂಡು ಅವ್ರ ಕೆಲಸ ಮಾಡ್ತಾರೆ. ನಮ್ಮನ್ನು ಸಾವಿರಾರು ವರ್ಷಗಳಿಂದ ಗೂಬೆ ಮಾಡ್ಕೊಂಡು ಬಂದಿದ್ದಾರೆ, ಇನ್ನೂ ಗೂಬೆ ಆಗೋದು ಗೊತ್ತಾಯ್ತಲ್ಲ.
ಈ ಸೈಡ್ ಅವರು ಇಲ್ಲೇ ಹೋಗಿ, ಈ ಸೈಡ್ ಹೀಗೆ ಹೋಗಿ.
ನಮ್ಗೇನು ಮಾಡ್ತಾರೆ, ಸಂತೆಲಿ 50 ರೂಪಾಯಿ ಸಿಗ್ತದೆ, ತೆಂಗಿನಕಾಯಿಗೆ 40, ಗಿಡ ಮಾಡಿ 50 ಕೊಡ್ತಾನೆ ಅಂದ್ರೆ ನೀನು ತಗೊಂಡು ಹೋಗ್ತೀಯ ಅಂದ್ರೆ ನೀನು ಎಂತ ಜಾಣ. ಕೆಲವು ನೋಡ್ಬೇಕು ನೀವು, ಕೆಲವು ವಸ್ತುಗಳ ಮೇಲೆ 1500 ಹಾಕ್ಬಿಡ್ತಾರೆ, 600 ರೂಪಾಯಿ ಕೊಡ್ತಾರೆ. ಓ 1500ನ 600 ರೂಪಾಯಿ ಕೊಟ್ಟನಲ್ಲ ಅಂದ್ಬಿಟ್ಟು ನೀವೇನು ಮಾಡ್ತೀವಿ? ಮತ್ತೆ ಒಂದು ಶರ್ಟ್ ತಗೊಂಡ್ರೆ 2 ಶರ್ಟ್ ಫ್ರೀ ಅಂತಾರೆ, ನಾವೇನು ಮಾಡ್ತೀವಿ? ಇದಕ್ಕೆ ನಮ್ಮ ಜನ ಬಲಿಯಾಗ್ತದೆ. ಆಮೇಲೆ 5 ವರ್ಷ ಆದ್ಮೇಲೆ ಕಾಯಿ ಬರ್ತಾ ಇದ್ರು ಪರವಾಗಿಲ್ಲ, ಒಂದು 50 ರೂಪಾಯಿ ಕೊಟ್ಟರು ಸಮಾಧಾನ. ಇದನ್ನ ಈ ಮೆಥಡನ್ನು ಇಲ್ಲಿ ಅನುಸರಿಸ್ತೀವಿ. ಈಗ ಕಾಯಿ ಕಮ್ಮಿ ಆಗಿದೆ, ನೆಕ್ಸ್ಟು ಗುಂಡಿಗೆ ಬರ್ತದೆ.
ಅವ್ರು ಯಾರು ಬರ್ತಾರೆ ಬರ್ತಾರೆ, ಯಾರು ಬರ್ತಾರೆ?
ಹ್ಮ್.
ಯಾರು ಬರ್ತಾರೆ?
3.
ಅವ್ರು ಬೀಡಿ ಸೇದೋರು 93 ಜನ ವರ್ಕರ್ಸ್ ಇದ್ದಾರೆ.
3.
93 ಜನ ಜನ ತೂಕ ಹೇಳ್ಕೊಡ್ತೀನಿ ಬನ್ನಿ. ಧ್ಯಾನ ಮಾಡೋದು ಹುಡುಗರು ಹೇಳ್ತಾರೆ. ಹುಡುಗರು ರಂಗನಾಥ್ ಹೇಳ್ತಿದ್ದೆ, ಬೀಡಿ ಸೇದೋ ನನಗೆ ದೇವ್ರು ಬೇಕು ಅಂತಿದ್ದೆ. ಧ್ಯಾನ ಸಿಗಲ್ಲ ಸರ್, ಬೀಡಿ ಸೇದೋನೇ ದೇವ್ರು ಸಿಗೋದು. ಬೇಡ ಬಿಡು, ನಾನು ವೆಹಿಕಲ್ ತಗೊಳ್ಳಲ್ಲ, ಸಿಕ್ಕ ಮೇಲೆ ತಗೊಳ್ಳಲ್ಲ. ಇವತ್ತು 15. ಆಮೇಲೆ ವರ್ಕರ್ಸ್ ಅಷ್ಟೇ, ಯಾರು ಪಾನ್ ಪರಾಗು ಕನ್ನಡದವರು 15 ಜನ, ಅವ್ರಿಗೆ ಹಬ್ಬ ಜಾಸ್ತಿ, ರಜಾ ಜಾಸ್ತಿ.